Hi friends, welcome to Cu jagan vlogs. Friends, ಏನು ಇದು ಇವತ್ತು ಬೆಳಗ್ಗೆ ತೆಗೆದಂಥ ವಿಡಿಯೋ. Mathigudu ಸಮೀಪ ನಮ್ಮ ಅಭಿಮನ್ಯು ದೈತ್ಯ ಒಂದು ಒಂಬತ್ತು ಟನ್ ಇರುವಂಥ ಮರನ ಬಿದ್ದೋಗಿತ್ತು ಗಾಳಿಗೆ. ಬೇರೆ ಆನೆಗಳು ಟ್ರೈ ಮಾಡ್ದೋ, ಆದರೆ ಅಭಿಮನ್ಯು ಒಂದೇ ಉಸಿರಿಗೆ ಬೊಡ್ಡೆನೇ ತೆಗೆದು ಆಚೆ ಹಾಕಿದೆ. ತುಂಬ ಖುಷಿಯಾಗುತ್ತೆ ಅಭಿಮನ್ಯು ಈ ಥರದ ಕಾರ್ಯಾಚರಣೆ ಮಾಡಿರೋದು ನೋಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಖುಷಿಯಾಗ್ಬೋದು, ತುಂಬ ಚೆನ್ನಾಗಿದೆ. ನಮ್ಮ ಅಭಿಮನ್ಯುವಿನ ತಾಕತ್ತೇನು, ಶೌರ್ಯ ಏನು. ಅಭಿಮನ್ಯು ಈ ಕೆಲಸ ಮಾಡ್ತಿರ್ಬೇಕಾದ್ರೆ ನಮಗೆ ಒಂದು ಅರ್ಥ ಆಗೋದು ಅಂತ ಹೇಳಿದ್ರೆ, ಅಭಿಮನ್ಯುಗೆ ಇನ್ನೂ ಮೂವತ್ತು ವರ್ಷ, ಅಭಿಮನ್ಯುಗೆ ಸರಿಸಟ್ಟಿ ಅಭಿಮನ್ಯುವೇ. ಆತನ ಟ್ಯಾಕಲ್ ಮಾಡೋಂಥವ್ರು ಯಾರೂ ಇಲ್ಲ. ನಾನು ಇವತ್ತು ಚಾಲೆಂಜ್ ಮಾಡಿ ಹೇಳ್ತೀನಿ, ಅಭಿಮನ್ಯುಗೆ ಎದುರು ನಿಲ್ಲೋ ಆನೆ ಯಾವುದೂ ಇಲ್ಲ. ಯಾವ ಆನೆನ ಡಾಟ್ ಮಾಡೋದೇ ಮೊದಲೇ ಆನೆನ ಅಭಿಮನ್ಯುಗೆ ಬಿಟ್ಟರೆ ಅಭಿಮನ್ಯು ಗ್ಯಾರಂಟಿ ಹೊಡೆದೇ ಹೊಡೆಯುತ್ತೆ. ಡಾಟ್ ಮಾಡೋದನ್ನೇ ಕಾರ್ಯಾಚರಣೆಗೆ ಬಿಟ್ಟರು ಅಭಿಮನ್ಯು ಹೊಡೆದೇ ಹೊಡೆಯುತ್ತೆ. ನಮ್ಮ ದೋಸ್ತೊಬ್ಬರು ಇರ್ಬೋದು, ಅವರೊಂದು ನಾಳೆ ಒಂದು ವೀಡಿಯೋ ಮೋಸ್ಟ್ಲಿ ಅಪ್ಲೋಡ್ ಮಾಡ್ತಾರೆ. ಅವರು ನನ್ನ ಜೊತೆಲಿದ್ದಾಗ ಅವರು ಬೇರೆ ಒಂದು ವೀಡಿಯೋ ತಗೊಂಡ್ರು, ನಾನು ಇದೊಂದು ತಗೊಂಡೆ. ಅದು ಅತ್ಯದ್ಭುತವಾಗಿದೆ ವೀಡಿಯೋ. ಅದೂ ಏನಿಲ್ಲ, ಅದು ಯಾವ ಲೆಕ್ಕಕ್ಕಿಲ್ಲ ನೋಡಿ. ಮರ ಎಷ್ಟು ಲೆಂತ್ ಇದೆ ಗೊತ್ತಾ, ಅದು ನಿಮಗೆ ಇಲ್ಲಿ ಮಣ್ಣು ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ ನೋಡಿ. ಜಸ್ಟ್ ಒಂದು ಕಮಾಂಡಿಂಗ್ ವಸಂತ್ ಅವರು ಆಚೆ ನಿಂತ್ಕೊಂಡಿದ್ದಾರೆ, ಗ್ರೀನ್ ಶರ್ಟ್ ಅದು ಕಾಣ್ತಾ ಇರೋದು ನಿಮಗೆ ವಸಂತ್ ಅವರು. ಡಿಸ್ಟರ್ಬೆನ್ಸ್ ಇದೆ, ಹೆವಿ ಟ್ರಾಫಿಕ್, ಟೂರಿಸ್ಟ್ಗಳೆಲ್ಲ ಬರೋ ಕಾರಣದಿಂದ ಮೈಕ್ ಬೇರೆ ಇಲ್ಲ, ಡೈರೆಕ್ಟಾಗಿ ಮಾತಾಡ್ತಿದ್ದೀನಿ. ಹೆವಿ ಟ್ರಾಫಿಕ್ ಇದೆ ಇವತ್ತು ಕೊಡಗಲ್ಲಿ. ಟೂರಿಸ್ಟ್ಗಳೆಲ್ಲ ಇವತ್ತು ಟೂರಿಸ್ಟ್ಗಳೆಲ್ಲ ಇವತ್ತು ಬರ್ತಾರೆ. ವೀಕೆಂಡ್ ಆಗಿದ್ದರಿಂದ ಟೂರಿಸ್ಟ್ಗಳು ಹೆಚ್ಚು. ಅಂತೂ ನಿಮಗೆಲ್ಲ ಖುಷಿಯಾಗಲಿ, ಇವತ್ತೊಂದು ವೀಡಿಯೋ ಅಪ್ಲೋಡ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಖುಷಿಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಒಂದೇ ಮಾತು ಹೇಳೋದಂತಂದರೆ, ಅಭಿಮನ್ಯು ಇನ್ನೂ ಚಾಲೆಂಜ್ ಮಾಡಿದ್ರೆ ನಿಜವಾಗಿ ಡಾಟ್ ಆಗೋ ಮೊದಲೇ ಆ ಮರನ ಎತ್ತಿದ ರೀತಿ ಮದ ಇರೋದು ಯಾವ ಯಾವ ಲೆಕ್ಕಕ್ಕಿಲ್ಲ. ಅದು ಏಳರಿಂದ ಎಂಟು ಟನ್ ಇರ್ಬೋದು ಆ ಮರ, ಹಸಿ ಮರ. ನಮ್ಮ ಇಲ್ಲಿ ದಿಂಡಿಲು ಮರ ಅಂತ ಹೇಳ್ತೀವಿ ನೋಡಿ. ಯಾವ ಲೆಕ್ಕಲ್ಲ ನೋಡಿ, ಬಡ್ಡೆನ ಬೇರು ಸಮೇತ ಕಿತ್ತಾಗ್ತದೆ, ಬೇರು ಹೋಗಿಲ್ಲ ಅಂತೂ ಅದು ಅಷ್ಟು ಮೂಮೆಂಟಲ್ಲಿ ಅಷ್ಟು ತಳ್ಳಿದೆ. ಇದು ಅಭಿಮನ್ಯು ತಾಕತ್ತು. ಬೇರೆ ಯಾರೋ ಆನೆಗಳು ಬಂದು ಟ್ರೈ ಮಾಡೋದು ಆಗಲಿಲ್ಲ, ಹೋದು, ಯಾವ ಲೆಕ್ಕನೂ ಇಲ್ಲ. ನಾನು ಬೇರೆಯವರು ಇದೇ ಮಾತಾಡಿದ್ದು ಅಲ್ಲ, ಇಷ್ಟು ವಯಸ್ಸಾಗಿದೆ ಅಂತ ಹೇಳ್ತಾರೆ.